ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾವಣಗಿ ಗ್ರಾಮದ ಶ್ರೀ ಕಲ್ಲಿನಾಥೇಶ್ವರ ಸ್ವಾಮಿಯ ಉಚ್ಚಾಯೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಏಪ್ರಿಲ್ 9/4/2024 ಮಂಗಳವಾರದಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಶ್ರೀ ಕಲ್ಲಿನಾಥೇಶ್ವರ ಸ್ವಾಮಿಗೆ ಬೆಳಗ್ಗೆ 4 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೆಯಿತು. ನಂತರ 6:30ಕ್ಕೆ ಕುಕನೂರು ಪಟ್ಟಣದ ಮಹದೇವಯ್ಯ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶಟಸ್ಥಳ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಮತ್ತು ಮುತ್ತೈದೆಯರಿಗೆ ಹುಡಿ ತುಂಬುವ ಕಾರ್ಯಕ್ರಮ, ತದನಂತರ ಪುರವಂತರಿಂದ ಒಡಪು ಹೇಳುವ ಕಾರ್ಯಕ್ರಮ, ನಂದಿಕೋಲಿನ ಕುಣಿತ ಮತ್ತು ಕರಡಿ ಮಜಲಿನ ಮೇಳದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನೆರವೇರಿಸಲಾಯಿತು. ನಂತರ ಸುಗಮ ಸಂಗೀತ ಕಾರ್ಯಕ್ರಮ ನೆರವೇರಿಸಲಾಯಿತು. ಸಾಯಂಕಾಲ 5:30ರಿಂದ ಶ್ರೀ ಕಲ್ಲಿನಾಥ ಸ್ವಾಮಿಯ ಉಚ್ಚಾಯ ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿಸಲಾಯಿತು ಅಂತ ಗ್ರಾಮದ ನಾಗಯ್ಯ ಸ್ವಾಮೀಜಿ ಶಿವಶರಣರು ಮಾಧ್ಯಮದವರೊಂದಿಗೆ ಹೇಳಿದರು. ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಡಾಕ್ಟರ್ ಮಹದೇವಯ್ಯ ಮಹಾಸ್ವಾಮಿಗಳು, ಗ್ರಾಮದಲ್ಲಿ ಯಾವುದೇ ಧರ್ಮ ಕಾರ್ಯಗಳು, ಜಾತ್ರೆಗಳು ನೆರವೇರಬೇಕಾದರೆ ಗ್ರಾಮದ ಎಲ್ಲರ ಸಹಕಾರ ಮತ್ತು ಉತ್ತಮ ಬಾಂಧವ್ಯ ಒಡನಾಡಿಗಳಾದ ಮಾತ್ರ ಇಂತಹ ಧರ್ಮ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯ ಅಂದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಈಶ್ವರಯ್ಯ ಮಠದ ಹೀರಪ್ಪ ಮಲವತ್ತಿ, ಹೀರಣ್ಣ ಕಬಾಡಿ, ಚೆನ್ನಯ್ಯ ಹಿರೇಮಠ ಗವಾಯಿಗಳು, ಮಲ್ಲಿಕಾರ್ಜುನಯ್ಯ ಹಿರೇಮಠ, ಧೂಳನಗೌಡ ಪೂಜಾರ್, ಶೇಖಪ್ಪ ಪೂಜಾರ್, ಹೀರಣ್ಣ ನೋಟ್ಕಾರ, ಗುಡದಪ್ಪ ಕಟ್ಟಿಮನಿ ಹಾಗೂ ಗ್ರಾಮದ ಗುರು ಹಿರಿಯರು, ಮಹಿಳೆಯರು, ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರು ಹಾಜರಿದ್ದರು. Chennaiah Hiremath, NKS TV4, Kukanur.
Kallinatheshwara ಮತ್ತು ರೇವಣಕಿ ಕಲ್ಲಿನಾಥೇಶ್ವರ ಶಾಖಾ ಮಠವಾಗಿ ಪರಿವರ್ತನವಾಯಿತು. ಇದರ ಇತಿಹಾಸ ಬಹು ದೊಡ್ಡದಾಗಿದೆ. 12ನೇ ಶತಮಾನದಿಂದ ಇಲ್ಲಿಯವರೆಗೂ ಪ್ರಚಲಿತವಿರುವ ಈ ಕಲ್ಲಿನಾಥೇಶ್ವರ ಜಾತ್ರಾ ಮಹೋತ್ಸವವು ಬಹಳ ವೈಭವದಿಂದ ನಡೆದುಕೊಳ್ಳುತ್ತಿದೆ. ನಾವು ಪ್ರತಿ ವರ್ಷ ಯುಗಾದಿಯ ಪಾಡ್ಯ ದಿವಸ ಈಗ ಹೇಳಿದಂತೆ ಎಲ್ಲ ಕಾರ್ಯಕ್ರಮಗಳು ಸಾಂಗಗೊಂಡು ನಂತರ ಮತ್ತೆ ಶ್ರಾವಣ ಮಾಸದಲ್ಲಿ ಈ ಬಸವಣ್ಣನನ್ನು ಕರೆದುಕೊಂಡು ಬರುವ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಆಗಲೂ ಕೂಡ ನಾವು ಪ್ರಸಾದ ವಿತರಣೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಆಶ್ವೀಜ ಮಾಸದಲ್ಲಿ ಮಠದಲ್ಲಿ ದೇವಿ ಪುರಾಣವನ್ನು ಹಮ್ಮಿಕೊಂಡು 10 ದಿವಸಗಳವರೆಗೆ ಆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಪ್ರಸಾದವನ್ನು ವಿತರಿಸುತ್ತೇವೆ. ನಂತರ ಈ ರೀತಿಯಾಗಿ ಪ್ರತಿ ವರ್ಷದಂತೆ ಎಲ್ಲ ಊರಿನ ಪ್ರಮುಖ ಗಣ್ಯರಿಂದ ಈ ಜಾತ್ರಾ ಮಹೋತ್ಸವವನ್ನು ಅವರ ಸಹಾಯದಿಂದ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಡಲಾಗಿದೆ.